ನಮಸ್ತೆ ಗೆಳೆಯರೇ, ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿ ಚಿತ್ರವನ್ನು ಇಲ್ಲಿ ಕಾಣಬಹುದು ನೋಡಿ. ಅದೇ ರೀತಿ ಅವರು ಅಭಿನಯಿಸಿರುವಂತಹ ಎಲ್ಲ ಚಿತ್ರಗಳ ನೋಡಿ ಇಲ್ಲಿ ಕಾಣಬಹುದು. ಯಾವ ಯಾವ ಚಿತ್ರಗಳಲ್ಲಿ ಇವರು ಯಾವ ಯಾವ ಪಾತ್ರವನ್ನು ನಿರ್ವಹಿಸಿದ್ದಾರೆ ಎಂದು ಇಲ್ಲಿ ವಿವರಣೆ ನೀಡಲಾಗಿದೆ ನೋಡಿ. ಕಣ್ತೆರೆದು ನೋಡು, ರಾಣಿ ಹೊನ್ನಮ್ಮ, ಕೈವಾರ ಮಹಾತ್ಮೆ, ನಾಂದಿ, ಮಹಾತ್ಮ ಕಬೀರ್, ಗಾಳಿಗೋಪುರ, ಅಬ್ಬಾಹ ಹುಡುಗಿ, ರಾಯರ ಸೊಸೆ, ಕನ್ಯಾರತ್ನ, ವಿಧಿವಿಲಾಸ, ಚಂದನವಲ್ಲಿಯ ತೋಟ, ಕುಲವಧು, ಇದೇ ರೀತಿ ರಾಮಾಂಜನೇಯ ಯುದ್ಧ, ಸ್ವರ್ಣಗೌರಿ, ಬೆಟ್ಟದ ಹುಲಿ, ತುಂಬಿದ ಕೊಡ, ಮಂತ್ರಾಲಯ ಮಹಾತ್ಮೆ, ಗಂಗೆ ಗೌರಿ, ಗಂಡೊಂದು ಹೆಣ್ಣಾರು, ಭಾಗ್ಯದ ಬಾಗಿಲು, ಲಗ್ನಪತ್ರಿಕೆ, ಸತೀ ಸುಕನ್ಯಾ, ಮೇಯರ್ ಮುತ್ತಣ್ಣ, ಬಾಲನಾಗಮ್ಮ, ಶ್ರೀಕೃಷ್ಣದೇವರಾಯ, ಕೃಷ್ಣ ರುಕ್ಮಿಣಿ ಸತ್ಯಭಾಮ, ಕಸ್ತೂರಿ ನಿವಾಸ ಇವರು ನಟಿಸಿರುವಂತಹ ಚಿತ್ರಗಳು. ಮತ್ತೊಮ್ಮೆ ಸಮಾಧಿಯನ್ನು ತೋರಿಸುತ್ತೇನೆ ನೋಡಿ. ಸುಮಾರು ಚಿತ್ರಗಳನ್ನು ಇಲ್ಲಿ ಮತ್ತೆ ಕಾಣಬಹುದು ನೋಡಿ. ಮಯೂರ, ಬಲೆ ಹುಚ್ಚ, ಗೋವಾದಲ್ಲಿ CID 999, Mohini Bhasmasura, Emme Thammanna, Jwalamukhi, Bhagyavantharu, Bhagyada Lakshmi Baramma, Raja Nanna Raja, Parashuram, Shruti ಸೇರಿದಾಗ, ಗಂಧದ ಗುಡಿ, ಬಬ್ರುವಾಹನ, ಸಿಪಾಯಿ ರಾಮು, ದಾರಿ ತಪ್ಪಿದ ಮಗ, ತ್ರಿಮೂರ್ತಿ, ನಾನಿನ್ನ ಮರೆಯಲಾರೆ, ಬಹದ್ದೂರ್ ಗಂಡು, ಸನಾದಿ ಅಪ್ಪಣ್ಣ, ತಾಯಿಗೆ ತಕ್ಕ ಮಗ, ಗಿರಿಕನ್ಯೆ, ಇಮ್ಮಡಿ ಪುಲಿಕೇಶಿ, ಜೀವನ ಚೈತ್ರ, ಆಪರೇಷನ್ ಡೈಮಂಡ್ ರಾಕೆಟ್, ಬೇಡರ ಬಲೆ, ಹಾಲು ಜೇನು, ಭಕ್ತ ಪ್ರಹ್ಲಾದ, ರಣಧೀರ ಕಂಠೀರವ, ಕವಿರತ್ನ ಕಾಳಿದಾಸ, ಒಂದು ಮುತ್ತಿನ ಕತೆ, ಬೀದಿ ಬಸವಣ್ಣ, ಬಂಗಾರದ ಹೂ, ಜೀವನ ಚೈತ್ರ, ದಾರಿ ತಪ್ಪಿದ ಮಗ, ಶಬ್ದವೇದಿ. ಇದು ಕೊನೆಯ ಚಿತ್ರ. ಧನ್ಯವಾದಗಳು. ತಾವು ವೀಕ್ಷಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.